ನೋಡಿ ಕಳೆದ ಹನ್ನೊಂದು ವರ್ಷದಿಂದ ಕೇಂದ್ರ ಸರ್ಕಾರದಲ್ಲಿ ಬಿ ಜೆ ಪಿ ಬಂದಾಗಿಂದ ಐ ಟಿ ಡಿಯನ್ನು ಒಂದು ರಾಜಕೀಯ ಅಸ್ತ್ರವಾಗಿ ಬಳಸ್ಕೊತಾ ಇದ್ದಾರೆ ಇಷ್ಟು ವರ್ಷ ಆಯಿತು ಇಲ್ಲಿ ತನಕ ಕೂಡ ಎಲ್ಲಿ ಮನಿ ಲಾಂಡ್ರಿಂಗ್ ಆಗಿದೆ ಹೇಗಾಗಿದೆ ಯಾಕಾಗಿದೆ ಅಂತ ಪ್ರೂವ್ ಮಾಡಲಿಕ್ಕೆ ಆಗ್ತಾಯಿಲ್ಲ ಅವ್ರ ಕಡೆಯಿಂದ ಇದು ಎ ಜೆ ಎಲ್ ಇರ್ಬೋದು ನ್ಯಾಷನಲ್ ಹೆರಾಲ್ಡ್ ಇರ್ಬೋದು ಬೇರೆ ಸಂಸ್ಥೆಗಳಿರ್ಬೋದು ಇವೆಲ್ಲವೂ ನಾಟ್ ಫಾರ್ ಪ್ರಾಫಿಟ್ ಇದೆ ಒಂದು ರೂಪಾಯಿ ಕೂಡ ಅವರು ಡಿವಿಡೆಂಡ್ ತೊಗೊಂಡಂಗಿಲ್ಲ ಸ್ಯಾಲ್ರಿ ತೊಗೊಂಡಂಗಿಲ್ಲ ಆದರೂ ಕೂಡ ಇವರು ಐ ಟಿ ಇಡಿದವರು ವೈಯಕ್ತಿಕ ರಾಜಕೀಯ ದ್ವೇಷವನ್ನು ಸಾಧಿಸಲಿಕ್ಕೆ ಇವತ್ತು ಬಿ ಜೆ ಪಿ ಅವರಿಂದ ನೇರವಾಗಿ ಆರ್ಡರ್ಸ್ ತೊಗೊತಾ ಇದ್ದಾರೆ ಯಾವಾಗ ಮೋದಿ ಅವರ ಜನಪ್ರಿಯತೆಗೆ ಸಂಕಷ್ಟ ಎದುರಾಗುತ್ತೆ ಬೆಲೆ ಏರಿಕೆ ಬಗ್ಗೆ ಪ್ರಶ್ನೆ ಮಾಡ್ತಾರೆ ಜನರು ಯಾವಾಗ ಉತ್ತರ ಭಾರತದಲ್ಲಿ ಚುನಾವಣೆಗಳಿರ್ತವೆ ಯಾವಾಗ ಜನಪ್ರಿಯತೆ ಕುಸಿತ ಆಗುತ್ತೆ ಬಿ ಜೆ ಆವಾಗ ಮಾತ್ರ ಇವರಿಗೆ ಐ ಟಿ ಇ ಡಿ ರಾಬರ್ಟ್ ವಾದ್ರಾ ರಾಹುಲ್ ಗಾಂಧಿಯವರು ಸೋನಿಯಾ ಗಾಂಧಿ ಅವರು ನೆನ್ಪು ಬರ್ತಾರೆ ಇಷ್ಟು ವರ್ಷದಿಂದ ಏನು ಮಾಡಿದ್ದಾರೆ ಹೇಳಿ ಇವಾಗ ಇಲ್ಲಿ ತನಕ ಏನಾದರೂ ನಿಮಗೆ ಡಾಕ್ಯುಮೆಂಟ್ ಸಿಕ್ಕಿದೆಯಾ ಸ್ಪಷ್ಟತೆ ಸಿಕ್ಕಿದೆಯಾ ಯಾಕೆ ಚಾರ್ಜ್ ಶೀಟ್ ಮಾಡ್ತಾ ಇದ್ದಾರೆ ಅಂತ ಮನಿ ಲಾಂಡ್ರಿಂಗ್ ಎಲ್ಲಾಯಿತು ಲ್ಯಾಂಡ್ ಡೀಲ್ ಎಲ್ಲ ಯಾವ ದೇಶಕ್ಕೆ ಹೋಯಿತು ಯಾವ ದೇಶದಿಂದ ಬಂತು ಇವರಿಗೆ ವೈಯಕ್ತಿಕ ಲಾಭ ಹೇಗಾಯಿತು ಅಂತ ಒಂದು ಕಡೆ ಒಂದು ಸಾಲನ ಕೊಟ್ಟಿದ್ದಾರಾ ಹೇಳಿ ಇಲ್ಲಿ ತನಕ ಸೊ ಆದ್ದರಿಂದ ಇವತ್ತು ಮೋದಿಯವರ ಜನಪ್ರಿಯತೆ ಏನು ಕುಸಿತ ಆಗ್ತಾ ಇದೆ ಬೆಲೆ ಏರಿಕೆಯಿಂದ ಜನರು ಏನು ಬಿ ಆರ್ ಚುನಾವಣೆ ಇದೆ ಇಲ್ಲಿ ಟ್ರಂಪ್ ಸರ್ಕಾರದಿಂದ ಏನು ನಮ್ಮ ಸರ್ಕಾರ ಮೇಲೆ ಇವತ್ತು ತೆರಿಗೆ ದಾಳಿ ನಡೆದಿದೆ ಇವೆಲ್ಲವೂ ಮುಚ್ಚಾಕ್ಲಿಕ್ಕೆ ಇವತ್ತು ಒಂದು ಪ್ರಯತ್ನ ಈ ಇದರ ಮುಖಾಂತರ ನಡೆದಿದೆ ಅಷ್ಟೆ ಹೌದು ಈಗ ನಾನು ಕೇಳಿದ್ದೀನಲ್ಲ ಸರ್ ಒಂದು ಹೇಳಿಬಿಡಲಿ ಅವರು ಮನಿ ಲಾಂಡ್ರಿಂಗ್ ಅಂತ ಇದ್ದಾರೆ ಎಲ್ಲಾಗಿದೆ ಹೇಗಾಗಿದೆ ಯಾವ ದೇಶದಿಂದ ಬಂದಿದೆ ಯಾವ ದೇಶಕ್ಕೆ ಹೋಗಿದೆ ಒಂದು ದಶಕ ಆಯಿತು ಸರ್ ಇದೇ ಹೇಳ್ತಾ ಇದ್ದಾರಲ್ಲ ಚಾರ್ಜ್ ಶೀಟ್ ಸಲ್ಲಿಸ್ತೀನಿ ಎಂತ ಇದ್ದಾರೆ ಅವ್ರು ಕೊಡಬೇಕಲ್ಲ ಏನಾದರೂ ಅಲ್ಲಿ ರಾಬರ್ಟ್ ವಾದ್ರ ಅವ್ರಿಗೆ ಮತ್ತೊಮ್ಮೆ ಕರೆದೇ ಈಗೀಗ ರಾಬರ್ಟ್ ವಾದ್ರ ಅವರಿಗೆ ಹೆಸರಿ ಕರೆಸಿದ್ರು ಹೇಳಿ ಅವ್ರಿಗೆ ಏನಂತ ಹೇಳಿದ್ರು ನಾವು ಜೈಲಿಗೆ ಹಾಕ್ತೀವಿ ಅಂತ ಹೇಳಿದ್ರು ನಿಮ್ಗೆ ನೆನಪಿಲ್ ಹನ್ನೊಂದು ವರ್ಷದ ಹಿಂದೆ ಇದ್ರ ಮೇಲೆ ಇವರು ಚುನಾವಣೆ ನಡೆಸಿದ್ರಲ್ವಾ ಸಿ ಡಬ್ಲ್ಯೂ ಜಿ ಸಿ ಏನು ನಿಮ್ಮ ಕಾಮನ್ವೆಲ್ತ್ ಗೇಮ್ಸ್ ಇರ್ಬೋದು ಟು ಜಿ ಸ್ಕ್ಯಾಮ್ ಇರ್ಬೋದು ಅತ್ಯಂತ ಭ್ರಷ್ಟ ಸರ್ಕಾರ ಯು ಪಿ ಎ ಸರ್ಕಾರ ಅಂತ ಹೇಳಿದವರು ಇವತ್ತು ಯಾವುದಾದ್ರೂ ಒಂದಾನ ಪ್ರೂವ್ ಆಗಿದೆ ಹೇಳಿ ಇವತ್ತು ಸೊ ಅದರಿಂದ ನಾನು ಹೇಳ್ದಂಗೆ ಇದು ಮೋದಿ ಅವರು ಅವರವರ ರಾಜಕೀಯ ಅಸ್ತಿತ್ವ ಯಾವಾಗ ಪ್ರಶ್ನೆ ಮಾಡ್ತಾರೆ ಜನರು ಅವಾಗಿದೆಲ್ಲೂ ಬರುತ್ತೆ ನಿಮಗೆ ನಿಜವಾಗ್ಲೂ ಐ ಟಿ ಇ ಡಿ ಬಗ್ಗೆ ಐ ಟಿ ಇ ಡಿ ದಾಳಿ ಮಾಡಬೇಕಾಗಿದೆ ಎಲ್ಲಿ ಗೊತ್ತಾ ಎಲೆಕ್ಷನ್ ಬಾಂಡ್ಗಳ ಬಗ್ಗೆ ದಾಳಿ ಮಾಡಬೇಕು ಬಿ ಜೆ ಪಿ ಹೆಂಗೆ ಸರ್ ಅವರಿಗೆ ಮೂರು ಸಾವಿರ ನಾಲ್ಕು ಸಾವಿರ ಕೋಟಿ ರೂಪಾಯಿ ಅವರಿಗೆ ದೇಣಿಗೆ ಸಿಗುತ್ತೆ ಬಿ ಜೆ ಪಿ ಸರ್ಕಾರಕ್ಕೆ ಯಾವ ರೀತಿ ಆರ್ ಎಸ್ ಎಸ್ ಅವರು ಹೊಸ ಕಟ್ಟಡ ನೂರೈವತ್ತು ಮುನ್ನೂರು ಕೋ ಎರಡುನೂರು ಕೋಟಿ ರೂಪಾಯಿ ಎಲ್ಲಿಂದ ಬಂತಿದ್ದು ಸಂಸ್ಥೆಗೆ ದುಡ್ಡು ಆರ್ ಎಸ್ ಎಸ್ ಸಂಸ್ಥೆಗೆ ಆರುನೂರು ಕಚೇರಿಗಳು ಕಟ್ಟಿದ್ದಾರೆ ಡಿಸ್ಟ್ರಿಕ್ಟ್ಗಳಲ್ಲಿ ಆರ್ನೂರು ಡಿಸ್ಟ್ರಿಕ್ಟ್ಗಳಲ್ಲಿ ಬಿ ಜೆ ಪಿ ಅವರು ಐಶೋ ಆರಾಮಿ ಕ ದುಡನ್ನು ಕ ಐಶೋ ಆರಾಮಿ ಕಚೇರಿಗಳನ್ನು ಕಟ್ಟಿಸಿದ್ದಾರೆ ಎಲ್ಲಿಂದ ಬಂತಿದ್ದು ದುಡ್ಡು ಇವರಿಗೆ ಐ ಟಿ ಇಡಿ ಇಲ್ವಾ ಆರ್ ಎಸ್ ಎಸ್ನವ್ರಿಗೆ ಇಲ್ವಾ ಹದಿಮೂರು ಮಾಲೆ ಹದಿನಾಲ್ಕು ಮಾಲೆ ಬಿಲ್ಡಿಂಗ್ ಕಟ್ಟಿದಾರಲ್ಲ ಅತ್ಯಂತ ಆಧುನಿಕ ತಂತ್ರಜ್ಞಾನವನ್ನು ಬಳಸಿ ಎಲ್ಲಿಂದ ಬಂತು ರೀ ದುಡ್ಡು ಎಲ್ಲಿಂದ ಬರುತ್ತೆ ದುಡ್ಡು ಇವರಿಗೆ ಎಪ್ಪತ್ತೈದು ಸಾವಿರ ಜನ ದೇಣಿಗೆ ಕೊಟ್ಟಿದ್ದಾರೆ ಆರ್ ಎಸ್ ಎಸ್ ಅವರಿಗೆ ಅದು ತನಿಖೆ ಆಗೋದು ಬೇಡವಾ ಐ ಟಿ ಇಡಿ ನಿಜವಾಗ್ಲೂ ಪಾರದರ್ಶಕತೆ ಇರಬೇಕು ತೋರಿಸ್ಬೇಕು ಅಂದರೆ ಫಸ್ಟು ಆರ್ ಎಸ್ ಎಸ್ ಕಚೇರಿಗಳನ್ನು ರೈಡ್ ಮಾಡಿಸಿ ನೋಡೋಣ ಕಾನೂನು ಇದೆ ಅಲ್ಲ ನಮಗೆ ಇನ್ನೂ ಕೂಡ ದೇಶದ ಸಂವಿಧಾನ ದೇಶದ ಕಾನೂನು ವ್ಯವಸ್ಥೆ ಮೇಲೆ ನಂಬಿಕೆ ಇದೆ ನೋಡಿ ಇವರೇ ಚಾರ್ಜ್ ಶೀಟನ್ನು ಫೈಲ್ ಮಾಡಲಿ ನೋಡೋಣ ಏನೇನಿದೆ ಅಂತ ಯಾರು ಬಂಧನ ಮಾಡಲಿಕ್ಕೆ ಕಾನೂನು ಸಂವಿಧಾನ ಇಲ್ಲವಾ ಮಾಡಲಿ ಏನು ಮಾಡಿ ಏನು ಹೊಸದೇನ್ರಿ ದೇಶಕ್ಕೋಸ್ಕರ ರಾಹುಲ್ ಗಾಂಧಿ ಅವರು ಅಷ್ಟೇ ಅಲ್ಲ ಅವರು ಪೂರ್ವಜರು ಕೂಡ ಹೋಗಿದ್ದಾರೆ ಮೋತಿಲಾಲ್ ನೆಹರು ಅವ್ರು ಇರ್ಬೋದು ಕಮಲಾ ನೆಹರು ಅವ್ರು ಇರ್ಬೋದು ಜವಾಹರ್ಲಾಲ್ ನೆಹರು ಅವ್ರು ಇರ್ಬೋದು ಎಲ್ಲರೂ ಕೂಡ ದೇಶಕ್ಕೆ ತ್ಯಾಗ ಮಾಡಿದ್ದಾರೆ ರಾಜೀವ್ ಗಾಂಧಿ ಅವ್ರು ಇರ್ಬೋದು ದೇಶದ ಐಕ್ಯತೆಗೋಸ್ಕರ ಇವತ್ತು ಹದಿನೈದು ಇಪ್ಪತ್ತು ಸಾವಿರ ಕಿಲೋಮೀಟರ್ ಭಾರತ್ ಜೋಡೋ ಯಾತ್ರೆ ಮಾಡಿದ ರಾಹುಲ್ ಗಾಂಧಿಯವರು ಯಾರಿಗೆ ಎದುರಿಸ್ತಾ ಇದ್ದಾರೆ ಇವರು ನಮ್ಮ ಪಕ್ಷದಲ್ಲಿ ಮತ್ತು ನಮ್ಮ ನಾಯಕರಲ್ಲಿ ಬದ್ಧತೆ ಇದೆ ಇವರು ಏನು ಮಾಡಿದ್ರು ನಮ್ಮ ನಾಯಕರಿಗಿರ್ಬೋದು ನಮ್ಮ ಪಕ್ಷಕ್ಕಿರ್ಬೋದು ಏನು ಮಾಡಲಿಕ್ಕಾಗೋದಿಲ್ಲ ಸರ್